ಭಲೆ ಅರ್ಜುನ, ನಿನಗೆ ಸರಿಸಾಟಿ ಯಾರಿಲ್ಲ. ಬರೋಬ್ಬರಿ 8 ಬಾರಿ ಅಂಬಾರಿ ಹೊತ್ತಿದ್ದ ಅರ್ಜುನ ಆನೆ ಮೃತಪಟ್ಟಿದೆ. ಹೆಚ್ಚಿನ ತೂಕ, ಧೈರ್ಯವಂತ ಆನೆ ಅರ್ಜುನ ಒಂಟಿ ಸಲಗದ ಜೊತೆಗೆ ತಾನು ಒಂಟಿಯಾಗಿ ಹೋರಾಟ ನಡೆಸಿ ಜೀವ ಬಿಟ್ಟಿದೆ. ಅರ್ಜುನನ ಬಗ್ಗೆ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀವಿ, ಕೊನೆವರೆಗೂ ನೋಡಿ. ಇದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಅರ್ಜುನ ಆನೆಯು 1960ರಲ್ಲಿ ಹುಟ್ಟಿತು. 1968ರಲ್ಲಿ ಕರ್ನಾಟಕದ ಪಶ್ಚಿಮ ಘಟ್ಟಗಳ ಕಾಕನಕೋಟೆಯ ಕಾಡುಗಳಿಂದ ಕೆಟ್ಟ ಕಾರ್ಯಾಚರಣೆಗಳಿಂದ ಆತನನ್ನು ಸೆರೆ ಹಿಡಿಯಲಾಯಿತು. ಆನೆ ಪಳಗಿಸಿದ ನಂತರ 1960ರ ದಶಕದಲ್ಲಿ ಮೈಸೂರು ದಸರಾ ಉತ್ಸವದ ಸಮಯದಲ್ಲಿ ಮೆರವಣಿಗೆಯ ಒಳಗೊಂಡ ಶಿಬಿರಗಳಲ್ಲಿ ಭಾಗವಹಿಸಲು ಅವಕಾಶ ನೀಡಲಾಯಿತು. ದ್ರೋಣ, ಬಲರಾಮದಂತಹ ಆನೆಗಳು ಅನಾರೋಗ್ಯಕ್ಕೆ ಒಳಗೊಂಡ ನಂತರ ಅರ್ಜುನನನ್ನು ಅಂಬಾರಿ ಸವಾರಿಗಾಗಿ ಅವಕಾಶ ನೀಡಲಾಯಿತು. ಅರ್ಜುನನು 2012ರಿಂದ 2019ರ ವರೆಗೆ ಸತತವಾಗಿ 8 ವರ್ಷಗಳ ಕಾಲ ಅಂಬಾರಿ ಹೊತ್ತಿದ್ದನು. ಮೈಸೂರು ದಸರಾ 2023ರ ಜಂಬೂ ಸವಾರಿಯ ತೂಕದಲ್ಲಿ ಅರ್ಜುನ ಆನೆಯ ನಂಬರ್ 1 ಸ್ಥಾನ ಗಳಿಸಿಕೊಂಡಿತು. 5600 ಕೆಜಿ ತೂಕ ಹೊಂದಿತ್ತು. ಸಾಕಷ್ಟು ಧೈರ್ಯ, ತೂಕದಲ್ಲಿ ಹೆಚ್ಚಿದ ಅರ್ಜುನ ಆನೆಯು ಅರಣ್ಯ ಇಲಾಖೆಯು ಕಾರ್ಯಾಚರಣೆಗೆ ಕರೆದೊಯ್ಯುತ್ತಿದ್ದರು. ಸಾಕಷ್ಟು ಪುಂಡಾನೆಗಳಿಗೆ ಸದೆಬಡಿದು ಅರ್ಜುನ ಸೆರೆ ಹಿಡಿಯಲು ನೆರವಾಗುತ್ತಿದ್ದನು. ಇಂಥ ಕಾರ್ಯಾಚರಣೆಗಳು ಹಾಸನ ಜಿಲ್ಲೆಯಲ್ಲಿ ನಡೆಯುತ್ತಿದ್ದವು. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹೆಸಳೂರಿನ ಬಳಿ ಕಾಡಾನೆಗಳನ್ನು ಸೆರೆ ಹಿಡಿಯುವ ಸಮಯದ ಕಾರ್ಯಾಚರಣೆಯಲ್ಲಿ ಸಾಕಾನೆಗಳು ಮತ್ತು ಕಾಡಾನೆಗಳ ನಡುವೆ ಭೀಕರ ಕಾಳಗ ನಡೆಯಿತು. ಇಂಥ ಸಮಯದಲ್ಲಿ ಇತರ ಸಾಕಾನೆಗಳು ಪಲಾಯನ ಮಾಡಿದರೆ ಅರ್ಜುನ ಮಾತ್ರ ಒಂಟಿ ಸಲಗದ ಜೊತೆಗೆ ವೀರೋಚಿತವಾಗಿ ಸೆಣಸಾಡಿತು. ವೀರೋಚಿತ ಆನೆ ಸಾವನ್ನಪ್ಪಿರುವುದು ಅತ್ಯಂತ ದುಃಖದ ಸಂಗತಿ. ಕಾಡಾನೆಗಳನ್ನು ಸೆರೆ ಹಿಡಿಯುವಾಗ ತಮ್ಮ ಪ್ರಾಣದ ಜೊತೆಗೆ ವನ್ಯಮೃಗಗಳ ಜೀವಕ್ಕೆ ಹಾನಿಯಾಗದಂತೆ ಅರಣ್ಯ ಸಿಬ್ಬಂದಿ ಮುನ್ನೆಚ್ಚರಿಕೆ ವಹಿಸಿರಿ. ಅರ್ಜುನನ ಆತ್ಮಕ್ಕೆ ಚಿರಶಾಂತಿ ಸಿಗಲಿ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.